ಆಗಿದ್ದೆ. ಅದಾದಮೇಲೆ ನಾನು ಕೇಳ್ತಿಲ್ವಲ್ಲ ಅಂತ ಇಬ್ಬರು ಲಾಯರ್ನ ಕರೆಸಿ ತುಂಬ ಕನ್ವಿನ್ಸ್ ಮಾಡೋಕ್ಕೆ ಒಂದು ಎಮೋಷನಲಿ ನಾಟಕ ಆಡಿ ಅದೊಂದು ಒತ್ತಾಯಪೂರ್ವಕವಾಗಿ ನನ್ನನ್ನು ವೀಡಿಯೋ ಮಾಡಿಸ್ಕೊಂಡು ಆಚೆ ಕಳ್ಸಿದ್ಮೇಲೆ ಅಷ್ಟೆಲ್ಲ ಭರವಸೆ ಕೊಟ್ಟರು. ಇದ್ರ ನೀನು ನನ್ನ ತಂಗಿ ಥರ ಹಂಗೆ ಹಿಂಗೆ, ನೀನು ನಮ್ಮ ಸಿಸ್ಟರ್ ಥರ, ನೀನು ನಮ್ಮ ಮನೆಗೆ ಬರಬಹುದು ಅಂತ. ಅದು ಯಾರು ಲೇಡಿ ಇದ್ದಾರಲ್ಲ ಅವರು ಬರ್ಬೋದು, ನೀನು ಮತ್ತೆ ಹೊರಗಡೆ ಸಿಗ್ತಾರಣ ಹಾಗೆ ಹಿಂಗೆ ಅಂತ ಹೇಳ್ದೋದವರು. ಇವನ್ ನಾನು ಹಾಸ್ಪಿಟಲೈಸ್ ಆದರೂ 22 ದಿನ ಹಾಸ್ಪಿಟಲಲ್ಲಿದ್ದೆ. ಆವಾಗಲೂ ಕೂಡ ನೀನು ಯಾರನ್ನೂ ನನಗೆ ಫೋನ್ ಮಾಡಿ ಒಂದು ಕೇಳಲಿಲ್ಲ, ಹೆಂಗಿದ್ಯಾ, ಸತ್ಯ ಬದುಕಿದ್ಯಾ. ನಿಮಗೆ ಸಿನಿಮಾ ಭಯ ಇದ್ದವರು, ಅವಳಿಗೆ ನ್ಯಾಯ ಸಿಕ್ಕಿಲ್ಲ, ಅವಳಿಗೆ ಬೇಕಾದ ನ್ಯಾಯ ಸಿಕ್ಕಿಲ್ಲ, ಅವಳು ಯಾವತ್ತಾದರೂ ಕಂಪ್ಲೇಂಟ್ ಕೊಡೋಕ್ಕೆ ಅಂತಲೇ ನಿಂತಿದ್ಲು, ಅವಳು ಯಾಕೆ ಸುಮ್ಮನಿದ್ದಾಳೆ? ಅದನ್ನೆಲ್ಲ ನೀವು ತಿಳ್ಕೊಬೇಕಲ್ವ. ನಿಮ್ಮ ಸಿನಿಮಾ ದೊಡ್ಡ ಸಿನಿಮಾ, ನೀವು ರಿಲೀಸ್ ಆದವ್ರು ನೀವು ತಿಳ್ಕೊಬೇಕು. ಅದೆಲ್ಲ ಆದ್ರೂ ಹಾಸ್ಪಿಟ್ಲಿಂದ ರಿಲೀಸ್ ಆದಮೇಲೆ ಅವ್ನು ನಮ್ಮ ಮನೆಗೆ ಹೋಗ್ತಾನ ಬರ್ತಾನ ಅನ್ನೋದು ನಿಮ್ಮ ಜವಾಬ್ದಾರಿ. ಅದು ಸಿನಿಮಾ ರಿಲೀಸ್ ಆಗ್ತಿದೆ, ಅದು ನಾನು ಏನು ಇವಳಿಗೆ ಖ್ಯಾತೆ ತೆಗಿಬಾರ್ದು ಈ ಟೈಮಲ್ಲಿ, ಅವಳನ್ನ ಸದ್ಯಕ್ಕೆ ಅವಳನ್ನ ಅವಳಿಗಾಗಿರೋ ಅನ್ಯಾಯಕ್ಕೆ ಸಮಾಧಾನ ಮಾಡಿದ್ರೆ ಸಮಾಧಾನ ಆಗಿರ್ತಾಳ ಇಲ್ವೋ ಅಂತ ನೋಡ್ಕೊಳ್ಳೋದು ನಿನ್ನ ಜವಾಬ್ದಾರಿ. ನನಗಾಗಿರೋದು ಬರೀ ಅನ್ಯಾಯ, ಅದು ನಿನ್ನಿಂದ ಮಾತ್ರ. ಅದಕ್ಕೋಸ್ಕರ ನಾನು ಮೆಟ್ಲೇರಿದ್ದೀನಿ. ಅದನ್ನು ತಗೊಂಡು ನಿನ್ನ ಸಿನಿಮಾ ನಾನು ಯಾಕೆ ಯೋಚನೆ ಮಾಡಲಿ? ನನ್ನ ಸಿನಿಮಾ ಟೀಮವ್ರಿಗೆ ನೀನು ಕಾಲ್ ಮಾಡೋಕೆ ಕೂಡ್ದು, ನನ್ನ ಸಿನಿಮಾದವ್ರಿಗೂ ನಿನಗೂ ಏನು ಸಂಬಂಧ ಅಂತ ಅವ್ನಿಗೆ ಹೇಳ್ತಾನೆ. ನನ್ನ ಫ್ಯಾಮಿಲಿ ಬಗ್ಗೆ ಮಾತಾಡೋ ಯೋಗ್ಯತೆ ಇಲ್ಲ. ನನ್ನ ನಂತರ ದುಡ್ಡು ತೊಗೊಂಡು ಸಹಾಯ ತಗೋಬೇಕಾದ್ರೆಲ್ಲ ಅವ್ರ ಫ್ಯಾಮಿಲಿ ಬಗ್ಗೆ ಮಾತಾಡ್ಬೋದಿತ್ತು. ನಾನು ಏನಿಲ್ಲ, ಜಸ್ಟ್ ನಿಮ್ಮ ಮನೆಯವ್ರಿಗೆ ವಿಷಯ ಹೇಳ್ತೀನಿ ಅಂದೆ. ನನ್ನ ಫ್ಯಾಮಿಲಿ ಬಗ್ಗೆ ನೀನು ಯಾವಳು ಮಾತಾಡೋಕ್ಕೆ ಅಂತ ಅಂತಾನೆ. ಅಂದರೆ ನೀನು ಮಾಡಿರೋ ಅನ್ಯಾಯ ಬರೀ ನಾನೇ ನುಂಗ್ಕೊಂಡಿರ್ಬೇಕು, ಯಾರಿಗೂ ಹೇಳಲೇಬಾರ್ದು, ನೀನೇನು ಅಂತ ನಾನು ತೋರಿಸ್ಬಾರ್ದು, ಯಾರಿಗೂ ಜಗತ್ತಿಗೆ ತೋರಿಸ್ಬಾರ್ದು ಅವನ ಉದ್ದೇಶ. ಸರಿ, ನಿನ್ನ ಫ್ಯಾಮಿಲಿ ಬಗ್ಗೆ ನಂಗೆ ಮಾತಾಡೋ ಯೋಗ್ಯತೆ ಇಲ್ಲ, ನಿನ್ನ ಫ್ರೆಂಡ್ಸ್ಗೂ ಹೇಳೋ ಯೋಗ್ಯತೆ ನನಗಿಲ್ಲ, ನಿನ್ನ ಸಿನಿಮಾದವ್ರಿಗೂ ಹೇಳಬೇಡ. ಸರಿ, ಡೈರೆಕ್ಟಾಗಿ ಹೋಗಿ ಕಂಪ್ಲೇಂಟ್ ಕೊಟ್ಟೆ, ಯಾರಿಗೂ ಹೇಳ್ಬೇಡ ಅಂದಮೇಲೆ ಇನ್ನೇನು ನಾನು ಕಾಯಿಲೆ. ಅವನಿಗೆ ಒಂದು ಹ್ಯುಮ್ಯಾನಿಟಿ ಇಲ್ಲ ಅಂತ ದೌರ್ಜನ್ಯ ನಡ್ಕೋತಾನೆ ಅಂತ ಅಂದರೆ ನಾನು ಹ್ಯುಮ್ಯಾನಿಟಿ ಯಾಕೆ ತೋರಿಸ್ಲಿ? ಇಷ್ಟು ದಿನ ತಡ್ಕೊಂಡು ಬಂದಿದ್ದೀನಲ್ವಾ, ಇಷ್ಟೆಲ್ಲ ತಡ್ಕೊಂಡು ಬಂದಿದ್ದೀನಿ ನಾನು. ನನ್ನ ಕ್ಯಾರೆಕ್ಟರ್ ಏನಂತ ನನಗೆ ಗೊತ್ತು. ಇಷ್ಟೆಲ್ಲ ಗೊತ್ತಿದ್ದು ಕೂಡ ನೀನು ಅಷ್ಟೊಂದು ದುರಂಕಾರದಲ್ಲಿ ಮೆರೆದ್ರೆ ಆ ದುರಂಕಾರಕ್ಕೆ ನಾನು ಉತ್ತರ ಕೊಡ್ತಾ ಇದ್ದೀನಿ ಅಷ್ಟೆ.
ಇನ್ನೊಂದೇನಂದ್ರೆ ಇದ್ರ ಜೊತೆಗೆ ಅಪ್ಪಣ್ಣನ ಅವರ ಹೆಸರು ಕೂಡ ಬಂತು. ನೀವೇ ಹೇಳಿರ್ತೀರ ಇದಕ್ಕೆ ಕಾರಣ ಅಪ್ಪಣ್ಣ ಕೂಡ ಕಾರಣ ಅಂತ. ಸೊ ಇದ್ರ ಬಗ್ಗೆ ಕ್ಲಾರಿಟಿ ಕೊಡೋದಿದ್ರೆ.
ಅಪ್ಪಣ್ಣ ಅದು ಆಲ್ರೆಡಿ ಹೇಳಿದ್ದೀನಿ ಮೇಡಮ್, ಅದು ನೀಟಾಗಿ ಆತನೂ ಕೂಡ ನಿಮಗೆ ಕ್ಲಾರಿಟಿ ಕೊಟ್ಟಿದ್ದಾರೆ. ಸೊ ನಾನು ಕ್ಲಾರಿಟಿ ಕೊಟ್ಟಿದ್ದೀನಿ. ಮತ್ತು ಅವನು ನನಗೆ ಬಲವಂತವಾಗಿ ಮಾಡಿಸಿರೋದಕ್ಕೂ ಸಂಬಂಧಪಟ್ಟಂಥ ಚಾರ್ಟ್ಸ್ಗಳಿದ್ದಾವೆ. ಸೊ ಅವನು ಶೋಗಳಿಗೆ ಹೋಗ್ತೀನಲ್ಲ ಅನ್ನೋ ಹೊಟ್ಟೆ ಕಿಚ್ಚಿಗೆ ಅವನು ಹೋಗಬಾರ್ದು ಅನ್ನೋದಕ್ಕೋಸ್ಕರ ಆ ಥರದ್ದು ವೀಡಿಯೋ ಮಾಡಿಸ್ಕೊಂಡು ಅವನು ಮೋಸ್ಟ್ಲಿ ಅವನು ಪ್ಲ್ಯಾನ್ ಮಾಡಿದ್ದ ಅನಿಸುತ್ತೆ. ಇಂಥ ಒಂದು ಸಂದರ್ಭ ಅವನಿಗೆ ಬಂದಾಗ ಈ ಬಳಸ್ಕೊಂಡು ಅವನು ಎಸ್ಕೇಪ್ ಆಗಿಬಿಡ್ಬೇಕು ಅಂತ ಯೋಚನೆ ಮಾಡಿ ನಾನು ಅದು ಆ ರೆಕಾರ್ಡ್ ಇಟ್ಕೊಂಡಿರ್ತಾನೆ. ಈ ಥರ ಇನ್ನೂ ತುಂಬ ಇಟ್ಕೊಂಡಿದ್ದಾನಂತೆ ನಂಗೆ ಹೇಳಿದಾನೆ ಕೂಡ. ಸೊ ಹಂಗಾಗಿ ಅವನೇ ಇಟ್ಕೊಂಡಿದ್ದಾನಲ್ಲ, ನನ್ನ ಹತ್ರನೂ ಏನಾದರೂ ಸಾಕ್ಷಿ ಬೇಕಲ್ಲ ಅಂತ ಅಂತ ಅವ್ನು ಚೀಟ್ ಮಾಡಿದ್ವೇನು ಮಾಡ್ಕೊಂಡಿರೋ ರೆಕಾರ್ಡ್ಸ್ಗಳಷ್ಟೇ ಇವೆಲ್ಲ.
ಇನ್ನೊಂದೇನಂದ್ರೆ, ನೀವು ಪ್ರೆಗ್ನೆಂಟ್ ಕೂಡ ಆಗಿದ್ರಿ ಅಂತ ಹೇಳ್ತಾರೆ ಕೆಲವರೆಲ್ಲ, ಹೌದಾ, ನಿಜಾನಾ? ಇದಕ್ಕೆ ಕ್ಲಾರಿಟಿ ಕೊಡೋದಾದ್ರೆ, ಒಂದೆರಡು ಸಲ ಗರ್ಭಪಾತ ಕೂಡ ಆಗಿತ್ತು, ಇದಕ್ಕೆ ಕ್ಲಾರಿಟಿ ಕೊಡೋದಾದ್ರೆ.
ಹೌದು, ಆಗಿತ್ತು, ಗರ್ಭಪಾತ ಕೂಡ ಆಗಿತ್ತು.
ಹ್ಮ್. ಹ್ಮ್.
ಬಟ್ ಉಳ್ಸ್ಕೊಳ್ಳೋ ಆಸೆ ಇತ್ತು, ಬಟ್ ಅದರಲ್ಲೂ ಎಗೇನ್ ಚೀಟ್, ಉಳ್ಸ್ಕೊಳಕ್ಕಾಗಿಲ್ಲ ಅಷ್ಟು.
ಹ್ಮ್. ಹ್ಮ್. ಅಂದ್ರೆ ಓವರ್ ಆಲ್ ಆಗಿ ನಿಮಗೆ ಡೇ 1 ಇಂದ ಇಲ್ಲಿವರೆಗೂ ಮಡೆನೂರು ಮನು ನಿಮಗೆ ಚೀಟ್ ಮಾಡ್ಕೊಂಡೇ ಬಂದಿರೋದು.
ಹೌದು, ಚೀಟ್ ಮಾಡ್ಕೊಂಡೇ ಬಂದಿರೋದು ಕಂಪ್ಲೀಟ್.
ಹೆಂಗೆ?
ಹೇಳಿದ್ನಲ್ಲ ಮೇಡಮ್ ಆಗಲೇ, ಒಂದಷ್ಟು ಬೇರೆಯವ್ರಿಗೆ ಹೇಳ್ಕೊಳ್ಳೋಕ್ಕೂ ಒಂದು ಬಿಡಲಿಲ್ಲ.
ಹ್ಮ್. ಹ್ಮ್.
ದೌರ್ಜನ್ಯಗಳು, ಬೆದರಿಕೆಗಳು, ಕೊಲೆ ಬೆದರಿಕೆಗಳು, ಮತ್ತೇನು ಯಾರು ಹೇಳಲ್ಲ ಕೇಳಲ್ಲ ಅಂತಿದ್ದ.